ನಮಸ್ಕಾರ ಎಲ್ರಿಗೂ ಕೂಡ, welcome back to your my channel. ಬನ್ನಿ ಸ್ನೇಹಿತರೆ, ವೀಕ್ಷಕರೇ, ನಾನಿವತ್ತು ಸ್ಪೆಷಲ್ಲಾಗಿ ಮಹಾಶಿವರಾತ್ರಿಗಾಗಿ ಸಾಬುದಾಣಿ ಖಿಚಡಿ ಮಾಡ್ತಾಯಿದ್ದೀನಿ. ಇದು ಮಹಾರಾಷ್ಟ್ರಿಯನ್ ಸ್ಪೆಷಲ್ ಸಾಬುದಾಣಿ ಖಿಚಡಿ. ಯಾವ ರೀತಿ ಯಾವ ಪದ್ಧತಿಯಲ್ಲಿ ಮಾಡಿ ತೋರಿಸ್ತೀನಿ ಅಂತ ನೋಡೋಣ ಬನ್ನಿ. ಇವಾಗ ಸಾಬುದಾಣಿ ಖಿಚಡಿ ಮಾಡೋದಕ್ಕೆ ನಾನು ಅರ್ಧ ಕೆ ಜಿಯಷ್ಟು ಸಬ್ಬಕ್ಕಿ ತೊಗೊಂಡಿದ್ದೀನಿ. ನಮ್ಮ ಕಡೆ ಸಾಬುದಾಣಿ ಅಂತೀವಿ. ಇವಾಗ ಇದು ನಾನು ಸಾಬುದಾಣಿ ಅರ್ಧ ಕೆ ಜಿಯಷ್ಟು ತೊಗೊಂಡಿದ್ದೀನಿ. ಇವು ಮಾಡಬೇಕಂದ್ರೆ ರಾತ್ರಿ ನೆನೆ ಹಾಕೋಬೇಕು, ಆವಾಗಲೇ ಚೆನ್ನಾಗಿ ನೆಂದು ಚೆನ್ನಾಗಿ ಟೇಸ್ಟ್ ಆಗುತ್ತೆ. ಸಬ್ಬಕ್ಕಿ ಮತ್ತು ಸಾಬುದಾಣಿ ನೆಂದ್ರೇ ಅದು ಎಷ್ಟು ಬಾಯಲ್ಲಿ ತಿಂತಾ ಇರುವಾಗ ರುಚಿ ಬರುತ್ತೆ. ಇವಾಗ ನಾನು ತೊಳ್ಕೊಂಡು ಬಂದೆ ನೋಡಿ, ಎರಡು ಸತಿ ತೊಳ್ಕೊಂಡು ಬಂದಮೇಲೆ ಇದಕ್ಕೆ ನೀರು ಎಷ್ಟು ಹಾಕೋಬೇಕಂದ್ರೆ ಸಬ್ಬಕ್ಕಿ ಮುಳುಗಿದ ಮೇಲೆ ಇಷ್ಟು ಅರ್ಧ ಬಟ್ಟಷ್ಟು ನೋಡಿ, ಒಂದು ಒಂದು ಬಟ್ಟದ ರೆಗೆ ಇರುತ್ತಲ್ವ ರೇಗ, ಅಷ್ಟೇ ನೀರು ಹಾಕೋಬೇಕು ನೋಡಿ. ಮುಳುಗಿದ ಮೇಲೆ ಒಂದು ಅರ್ಧ ಗ್ಲಾಸಷ್ಟು ಮೇಲೆ ನೀರು ಈ ರೀತಿ ತೇಲ್ತಾ ಇರಬೇಕು. ಅಷ್ಟು ನೀರು ಹಾಕ್ಕೊಂಡು ರಾತ್ರಿ ಇಡೀ ನೆನೆ ಹಾಕ್ಕೊಳ್ಳೋದಕ್ಕೆ ಬಿಡಬೇಕು. ಬೆಳಗ್ಗೆ ಪರ್ಫೆಕ್ಟಾಗಿ ನೆಂದು ರೆಡಿ ಆಗುತ್ತೆ, ತೋರಿಸ್ತೀನಿ ನಿಮಗೂ ಕೂಡ. ಇವಾಗ ನೋಡಿ, ಬೆಳಗ್ಗೆ ಆದಮೇಲೆ ಎಷ್ಟು ಚೆನ್ನಾಗಿ ಸಬ್ಬಕ್ಕಿ ನೆಂದಿರೋದಂತ ನೋಡ್ತಾ ಇರ್ಬೋದು. ಈ ರೀತಿ ಬಿಡಿ ಬಿಡಿಯಾಗಿ ಕೂಡ ನೆಂದಿರುತ್ತೆ, ಜಾಸ್ತಿ ಈ ರೀತಿ ಮೆತ್ತಗಾಗೋದಿಲ್ಲ. ಈ ರೀತಿ ನೆಂದ್ರೇ ಸಬ್ಬಕ್ಕಿ ಸೂಪರಾಗಿ ಬರುತ್ತೆ. ಇವಾಗ ನೆಂದಿರೋದಲ್ವ, ಇವಾಗ ಮಾಡೋದಕ್ಕೆ ತೊಗೊಂಡಿದ್ದೀನಿ. ಯಾವ ರೀತಿ ಮಾಡ್ತೀನಂತ ನೋಡ್ತಾ ಹೋಗಿ. ಇವಾಗ ಎಷ್ಟು ಪೂರ್ತಿ ಚೆನ್ನಾಗಿ ಒಂದು ಸರ್ತಿ ಕೈ ಆಡಿಸ್ಬೇಕು. ಆಮೇಲೆ ಕೈ ಆಡಿಸಿದ್ಮೇಲೆ ನಾನು ಇದಕ್ಕೆ ತರ್ತರಿಯಾಗಿ ಶೇಂಗಾ ನೋಡಿ, ಶೇಂಗಾ ಮಿಕ್ಸಿಯಲ್ಲಿ ಕುಟ್ಕೊಂಡ್ಬಂದಿದ್ದೀನಿ. ಹುರಿದಿರುವಂಥ ಶೇಂಗಾ ತರ್ತರಿಯಾಗಿ ಕುಟ್ಕೋಬೇಕು, ಸ್ವಲ್ಪ ದಪ್ಪ ದಪ್ಪನೇ ಇರಬೇಕು, ಆವಾಗಲೇ ರುಚಿ ಬರೋದು. ಇದು ಮಿಕ್ಸ್ ಮಾಡ್ಕೊಂಡು ತೊಗೊಂಡು ಇಟ್ಕೋಬೇಕು ಸೈಡಿಗೆ. ಆಮೇಲೆ ಈ ಕಡೆ ಒಂದು ದೊಡ್ಡ ಕಡೆ ಬಿಸಿಗೆ ಇಟ್ಕೊಂಡಿದ್ದೆ. ಕಡೆಯಲ್ಲಿ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ನಾನು ಆಲ್ಮೋಸ್ಟ್ 4 ಚಮಚದಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಯಾಕಂದರೆ ಜಾಸ್ತಿ ಕ್ವಾಂಟಿಟಿ ಅಲ್ವಾ, ಸ್ವಲ್ಪ ಎಣ್ಣೆ ಕೂಡ ಜಾಸ್ತಿ ಬೇಕಾಗತ್ತೆ. ಇವಾಗ ಎಣ್ಣೆ ಸ್ವಲ್ಪ ಬಿಸಿ ಆದಮೇಲೆ ನಾನೀಗ ಆಲೂಗಡ್ಡೆ ಸಣ್ಣ ಪೀಸಸ್ಸಾಗಿ ಮೇಲಿನ ಸಪ್ಪೆ ತುರಿದು ಆಲೂಗಡ್ಡೆ ಪೀಸಸ್ಸಾಗಿ ಕಟ್ ಮಾಡಿರುವಂಥ ಆಲೂಗಡ್ಡೆ ಹಾಕ್ಕೊಳ್ತಾ ಇದ್ದೀನಿ. ಸಬ್ಬಕ್ಕಿಗೆ ಆಲೂಗಡ್ಡೆ ಇದ್ರೇ ಟೇಸ್ಟ್ ಚೆನ್ನಾಗಿರುತ್ತೆ, ಹಾಗಾಗಿ ನಾನು ಆಲೂಗಡ್ಡೆ ಆ್ಯಡ್ ಮಾಡ್ಕೊಂಡಿದ್ದೀನಿ. ನಿಮಗೆ ಇಷ್ಟ ಇದ್ದರೆ ಹಾಕ್ಕೋಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಕೋಬೋದು. ಇವಾಗ ನೋಡಿ, ಸಪ್ಪೆ ತುರಿದಿದ್ದಿಲ್ವ, ಚೆನ್ನಾಗಿ ತೊಳ್ಕೊಂಡು ಮತ್ತೆ ಈ ರೀತಿ ನೀರಲ್ಲಿ ತೆಗೆದು ಹಾಕ್ಕೊಂಡಿದ್ದೀನಿ. ಇವಾಗ ಆಲೂಗಡ್ಡೆ ಮೆತ್ತಗಾಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ತಾನೆ ಇರಬೇಕಾಗತ್ತೆ. ಎಷ್ಟು ಚೆನ್ನಾಗಿ ಆಲೂಗಡ್ಡೆ ಫ್ರೈ ಆಗುತ್ತೆ ಅಷ್ಟು ಚೆನ್ನಾಗಿ ಟೇಸ್ಟ್ ಕೂಡ ಬರುತ್ತೆ. ಇವಾಗ ನಾನಿದು ಒಂದು ಅರ್ಧದಷ್ಟು ಆಲೂಗಡ್ಡೆ ಫ್ರೈ ಆಗ್ತಾ ಬರಲಿ, ಆಮೇಲೆ ಏನು ಹಾಕೋಬೇಕಂತ ತೋರಿಸ್ತೀನಿ. ಇವಾಗ ನೋಡಿ, ಆಲೂಗಡ್ಡೆ ಸ್ವಲ್ಪ ಹೊತ್ತು ಫ್ರೈ ಆದಮೇಲೆ ಅದರೊಳಗೆ ನಾವು ಹಸಿ ಮೆಣಸಿನ್ಕಾಯಿ ಆ್ಯಡ್ ಮಾಡ್ಕೋಬೇಕು. ನಾವು ಫಸ್ಟಿಗೆ ಹಸಿ ಮೆಣಸಿನ್ಕಾಯಿ ಆ್ಯಡ್ ಮಾಡ್ಕೊಂಡ್ವಿ ಅಂದರೆ ಬೇಗನೆ ಜಾಸ್ತಿ ಫ್ರೈ ಆದ ಟೇಸ್ಟ್ ಬರೋದಿಲ್ಲ. ಹಾಗಾಗಿ ಅರ್ಧದಷ್ಟು ಆಲೂಗಡ್ಡೆ ಫ್ರೈ ಆದಮೇಲೆ ಹಸಿ ಮೆಣಸಿನ್ಕಾಯಿ ಆ್ಯಡ್ ಮಾಡಿಕೊಂಡ್ರೆ ಅದು ಕೂಡ ಜೊತೆಯಾಗಿ ಫ್ರೈ ಆಗುತ್ತೆ ಮತ್ತೊಂದು ಸ್ವಲ್ಪ. ಇವಾಗ ಇನ್ನೂ ಸ್ವಲ್ಪ ಆಲೂಗಡ್ಡೆ ಮೆತ್ತಗಾಗೋವರೆಗೂ ಚೆನ್ನಾಗಿ ಕೈ ಆಡಿಸ್ತಾ ಇರಬೇಕು. ಯಾಕಂದರೆ ಕೆಳಗಡೆ ತಳ ಹಿಡ್ಕೊಳ್ಳುತ್ತೆ, ಅದಕ್ಕಾಗಿ ಸ್ವಲ್ಪ ಕೈ ಆಡಿಸ್ತಾ ಇರಿ ಒಂದೊಂದು ನಿಮಿಷ ಬಿಟ್ಟುಬಿಟ್ಟು. ಇವಾಗ ನೋಡಿ, ಆಲೂಗಡ್ಡೆ ಮೆತ್ತಗಾಗಬೇಕಂದ್ರೆ ನಾನು ಅದಕ್ಕೆ ಏನು ಮಾಡ್ತೀನಿ ಅಂದರೆ ರುಚಿಗೆ ಬೇಕಾದಷ್ಟು ನಾನು ಉಪವಾಸಕ್ಕೆ ಯೂಸ್ ಮಾಡುವಂಥ ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ನಮ್ಮ ಕಡೆ ಸಿಗುತ್ತೆ, ನಿಮ್ಮ ಕಡೆ ಸಿಕ್ಕರೂ ಕೂಡ ಹಾಕ್ಕೋಬೋದು. ಯಾಕಂದರೆ ಮಹಾಶಿವರಾತ್ರಿ ಅಲ್ವಾ, ಅದಕ್ಕಾಗಿ ನಾವು ಉಪ್ಪು ಆ್ಯಡ್ ಮಾಡೋದಿಲ್ಲ. ನಮ್ಮ ಕಡೆ ಸಿಗುವಂಥ ಉಪ್ಪೇ ಆ್ಯಡ್ ಮಾಡ್ತೀವಿ ನಾವು. ಇವಾಗ ಇದು ಉಪ್ಪು ಕೂಡ ಹಾಕ್ಕೊಂಡಾಯ್ತು, ಚೆನ್ನಾಗಿ ಅದು ಕೂಡ ಕಲಿಸ್ಕೊಳ್ತಾ ಇದ್ದೀನಿ.
ನಾವು ಆ ಉಪ್ಪಿಗೆ ಸೇಂದಾ ನಮಕ್ ಅಂತೀವಿ, ನೀವೇನು ಅಂತೀರ ನಂಗೆ ಗೊತ್ತಿಲ್ಲ, ಕಮೆಂಟ್ಸ್ ಮೂಲಕ ತಿಳಿಸ್ಬೋದು. ಇವಾಗ ನಾನು ಚೆನ್ನಾಗಿ ಉಪ್ಪು ಹಾಕಿ ಕಲಿಸ್ಕೊಂಡ್ಮೇಲೆ ಆಲೂಗಡ್ಡೆ ಬೇಗನೆ ಮೆತ್ತಗಾಗುತ್ತೆ. ಇವಾಗ ಇದಕ್ಕೆ ನಾನು ಸಣ್ಣ ಸಣ್ಣ ಪೀಸಸ್ ಆಗಿ ನೋಡಿ ಒಣ ಮೆಣಸಿನ್ಕಾಯಿ ರೀತಿ ಕೈಯಿಂದ ಈ ರೀತಿ ಚೆನ್ನಾಗಿ ಪೀಸ್ ಮಾಡ್ಕೊಂಡಿದ್ದೀನಿ. ಕೈಯಿಂದನೇ ಒಣ ಮೆಣಸಿನ್ಕಾಯಿ ಅದು ಕೂಡ ಆ್ಯಡ್ ಮಾಡ್ಕೊಂಡಿದ್ದೀನಿ, ಯಾಕಂದರೆ ಕಲರ್ ಚೆನ್ನಾಗಿ ಬರುತ್ತೆ ಸಬ್ಬಕ್ಕಿಗೆ, ಹಾಗಾಗಿ ಆ್ಯಡ್ ಮಾಡ್ಕೋಬೇಕು. ಇವಾಗ ಆಲೂಗಡ್ಡೆ ಚೆನ್ನಾಗಿ ಮೆತ್ತಗಾಗಿದೆ ಆದಮೇಲೆ ನಾನೀಗ ಸಬ್ಬಕ್ಕಿ ನೆಂದಿರೋಂಥ ಮಿಕ್ಸ್ ಮಾಡಿದ್ದೀನಲ್ಲ ಅದೆಲ್ಲ ಕೂಡ ಇದರಲ್ಲಿ ಹಾಕಿ ಕೈ ಆಡಬೇಕು. ಎಲ್ಲ ಕೂಡ ಆಲೂಗಡ್ಡೆ ಮಿಕ್ಸ್ ಆಗೋ ರೀತಿ ಕೈ ಆಡಿಸ್ಕೊಳ್ಳಿ. ಪೂರ್ತಿ ಆಲೂಗಡ್ಡೆ ಚೆನ್ನಾಗಿ ಮಿಕ್ಸ್ ಆಗಬೇಕು. ಮತ್ತು ಸಬ್ಬಕ್ಕಿ ಕೂಡ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಮಾಡ್ತಾ ನೋಡಿ ಕಲರ್ ಕೂಡ ಚೇಂಜ್ ಆಗುತ್ತೆ. ಇವಾಗ ಎಷ್ಟು ಬಿಳಿ ಬಿಳಿಯಾಗಿ ಕಾಣಿಸ್ತಾ ಇರುವಂಥ ಸಬ್ಬಕ್ಕಿ ಮಿಕ್ಸ್ ಮಾಡ್ತಾ ಮಾಡ್ತಾ ತುಂಬಾ ಪಳಪಳನೆ ಹೊಳೆಯುತ್ತೆ ನೋಡಿ, ತೋರಿಸ್ತೀನಿ ನಿಮಗೂ ಕೂಡ. ನಾವು ಗಡಿಬಿಡಿಯಲ್ಲಿ ಸಬ್ಬಕ್ಕಿ ಮಾಡಿದ್ವಿ ಅಂದರೆ ರುಚಿ ಬರೋದಿಲ್ಲ, ಅದಕ್ಕೆ ಸ್ವಲ್ಪ ಟೈಮ್ ತಗೊಂಡು ಧೀರವಾಗಿ ಮಾಡಿಕೊಂಡ್ರೆ ಟೇಸ್ಟ್ ಆಗುತ್ತೆ. ಮತ್ತು ಸಬ್ಬಕ್ಕಿ ಮಾಡೋದಕ್ಕೆ ಎಷ್ಟು ದಪ್ಪ ತಳ ಬಾಣಲಿ ಇರುತ್ತಲ್ವ ಅಷ್ಟು ಚೆನ್ನಾಗಾಗುತ್ತೆ. ಖಂಡಿತವಾಗಿ ನೀವು ಕೂಡ ಟ್ರೈ ಮಾಡಿ. ಜಾಸ್ತಿ ದಪ್ಪ ಇರುವಂಥ ತಳ ಬಾಣಲಿನೇ ತೊಗೊಂಡು ಮಾಡ್ಕೋಬೋದು, ಸೂಪರಾಗಿ ಬರುತ್ತೆ. ಇವಾಗ ನೋಡಿ ನಾನು ಹಾಗೆ ಕೈ ಆಡಿಸ್ತಾನೆ ಇದ್ದೀನಿ. ಈಗ ಒಂದು ಆಲ್ಮೋಸ್ಟ್ ಒಂದು 5ರಿಂದ 10 ನಿಮಿಷ ಬೇಕಾಗುತ್ತೆ ಕೈ ಆಡಿಸ್ತಾ ಆಡಿಸ್ತಾ ನೋಡ್ಬೋದು, ಈ ರೀತಿ ಬರುತ್ತೆ ಕಲರ್ ನೋಡಿ. ಆವಾಗಿನಕಿನ್ನ ಈಗ ಎಷ್ಟು ವ್ಯತ್ಯಾಸ ಆಗಿದೆ ಅಂತ ಗೊತ್ತಾಗ್ತಾ ಇರ್ಬೋದು ನಿಮಗೂ ಕೂಡ. ಈ ರೀತಿ ಆದರೆ ಚೆನ್ನಾಗಿ ಟೇಸ್ಟ್ ಇರುತ್ತೆ. ಸಬ್ಬಕ್ಕಿ ಬಾಯಲ್ಲಿ ಇಟ್ಟರೆ ಏನು ಹೇಳ್ತೀರ, ಅದು ರುಚಿ ಸೂಪರಾಗಿರುತ್ತೆ. ಅದ್ರ ಜೊತೆಗೆ ಮೊಸರು ಕೂಡ ಹಾಕ್ಕೊಂಡು ತಿನ್ಬೋದು, ಸೂಪರ್ ಟೇಸ್ಟ್ ಕೊಡುತ್ತೆ ನೋಡಿ. ಇವಾಗ ಇಷ್ಟೆಲ್ಲ ಮಿಕ್ಸ್ ಮಾಡ್ಕೊಂಡ್ಮೇಲೆ ಇವಾಗ ಸಬ್ಬಕ್ಕಿ ರೆಡಿ ಆಯಿತು. ನಮ್ಮ ಕಡೆ ಸ್ಪೆಷಲಾಗಿ ಮಹಾಶಿವರಾತ್ರಿಗಾಗಿ ಮಾಡುವಂಥದ್ದು ನಿಮಗೂ ಕೂಡ ತೋರಿಸಿದ್ದೀನಿ. ಸಬ್ಬಕ್ಕಿ ಖಿಚಡಿ ಅಂತೀವಿ ನಾವು, ಸಾಬುದಾಣಿ ಖಿಚಡಿ ಕೂಡ ಅಂತೀವಿ. ನೀವು ಕೂಡ ಇಷ್ಟ ಆದರೆ ಖಂಡಿತವಾಗಿ ಟ್ರೈ ಮಾಡ್ಬೋದು. ನಿಮಗೂ ಕೂಡ ಇಷ್ಟ ಆದರೆ ನನ್ನ ಚಾನಲ್ಗೆ ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಇವಾಗ ಇಷ್ಟೆಲ್ಲ ಮಾಡಿ ನಾನು ಪ್ಲೇಟನ್ನು ಕೂಡ ಸರ್ವ್ ಮಾಡ್ಕೊಳ್ತೀನಿ. ನೀವು ಬೆಳಗ್ಗೆ ನೆನೆ ಹಾಕ್ಕೊಂಡು ಸಾಯಂಕಾಲ ಕೂಡ ಮಾಡ್ಕೋಬೋದು. ಇವಾಗ ರೆಡಿಯಾಗಿರೋದೊಂದು ಪ್ಲೇಟಲ್ಲಿ ಸರ್ವ್ ಮಾಡ್ಕೊಂಡಿದ್ದೀನಿ. ಸೂಪರ್ ಆ್ಯಂಡ್ ಟೇಸ್ಟಿಯಾಗಿರುವಂಥ ಸಬ್ಬಕ್ಕಿ ಖಿಚಡಿ ರೆಡಿ ಆಯಿತು. ಹಾಗಿದ್ರೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡದೆ ಹೋಗಬೇಡಿ. ಧನ್ಯವಾದಗಳು.